ನೀನು ಯಾರ ಮಗಳು?
ನಿನ್ನ ಮಗು.
ನಿಮ್ಮ ಅಮ್ಮನ ಹೆಸ್ರೇನು?
ಮೀನಮ್ಮ.
ನಿಮ್ಮ ಅಪ್ಪನ ಹೆಸರು?
ಅವಿ.
ಹಾಂ.
ಅವಿ ಕುಮಾರ್.
ಹೌದಾ?
ಹ್ಞೂ.
ನಿಮ್ಮ ಅಣ್ಣನ ಹೆಸರು?
ವಿಕ್ಕಿ.
ಇನ್ನೊಂದು ಅಣ್ಣನ ಹೆಸರು?
ಸಜಿನ್.
ಇನ್ನೊಂದು ಅಣ್ಣನ ಹೆಸರು?
ವಿಕ್ಕಿ. ಗೋಪೇಪ.
ನಿಮ್ಮ ದೊಡ್ಡಪ್ಪನ ಹೆಸರು?
ಗೋಪೇಪ.
ನಿಮ್ಮ ದೊಡ್ಡಮ್ಮನ ಹೆಸರು?
ವಾನಮ್ಮ.
ಹೌದಾ?
ಹ್ಞೂ.
ನಿಮ್ಮ ಅಜ್ಜಿ ಹೆಸರೇನು?
ನತ್ತ.
ಹಾಂ.
ನತ್ತಮ್ಮಜ್ಜಿ.
ಹೌದಾ?
ನತ್ತಮ್ಮ ನತ್ತಮ್ಮ.
ಹೌದಾ? ನಿಮ್ಮ ತಾತನ ಹೆಸರು?
ಕೋಡ.
ಆ.
ಕೋಡ.
ಏ, ಹಂಗೆಲ್ಲ ಮಾತಾಡ್ತಾರಾ?
ಕೋಡ. ಕೋಡ. ಕೋಟ.
ಹೌದಾ? ಹಂಗಂತ ಹೇಳ್ಬೇಕು. ಹಂಗೆಲ್ಲ ಅಂದರೆ ಬಾಯಿ ಮೇಲೆ ಹೊಡಿತೀನಿ.
ಕೋಡ. ಕೋಡ. ಕೋಡ.
ಹಂಗೆ ಅನ್ಬಾರ್ದಮ್ಮ.
ಕೋಡ. ಕೋಡ.
ಗುಮ್ಮ ಕರೀಲಾ?
ಕೋಡ.
ಗುಮ್ಮ?
ಹ್ಞೂ.
ಹಾಂ, ಕರೀಲಾ?
ಹ್ಞೂ. ತಾತ ಕೋಟ.
ಹಾಂ, ಹಂಗನ್ಬೇಕಪ್ಪ.
ಹ್ಞೂ.
ಹಂಗೆಲ್ಲ ಮಾತಾಡಬಾರ್ದು. ಶಿಶ್ವಾರಕ್ಕೆ ಹೋಗ್ತೀಯಾ?
ನಮ್ಮ ತಾತ ನಿಮ್ಮ ತಾತಲ್ಲ.
ಹೌದು.